ಓಕೆ.
ನಿನ್ನೆ ದಿನಾಂಕ 17/9/25ರಂದು ರಾತ್ರಿ 8:30 ಸಮಯಕ್ಕೆ ಮೃತನಾದ ಯಮಕನಮರಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಶಹಬಂದರಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗ್ತದೆ. ಈ ಪ್ರಕರಣದಲ್ಲಿ ಮೃತನಾದ ಮಹಂತೇಶ್ ಸಿದ್ದಪ್ಪ ಬುಕ್ಕನಟ್ಟಿ, 24 ವರ್ಷ, ಇವರು ಲೈಬ್ರರಿಯಲ್ಲಿ ಕ್ಲರ್ಕ್ ಇರ್ತಾರೆ ಪ್ರೈವೇಟ್ ಕಾಲೇಜಲ್ಲಿ. ಅವರು ಗಾಡಿಯಿಂದ ದಿನ ಬೆಳಗಾಂ ಬಂದು ಹೋಗ್ತಾರೆ. ಅವರು ಗಾಡಿಯಿಂದ ಅಂದರೆ ಬಸ್ಸಿಂದ ಇಳಿದು ಬಿಟ್ಟು ಕಾಲ್ದಾರಿಲಿ ನಡ್ಕೊಂಡು ಬರ್ತಿರುವಾಗ ಆರೋಪಿಯಾದ ಬಸವರಾಜ್ ಅಜ್ಜಪ್ಪ ಬುಕ್ಕನಟ್ಟಿ ಆತನು ಮಾರಕಾಸ್ತ್ರದಿಂದ ಮೃತನಿಗೆ ಹಲ್ಲೆ ಮಾಡಿ ಸ್ಥಳದಲ್ಲೇ ಸಾಯಿಸಿರ್ತಾನೆ. ಮೃತನಿಗೆ ಕುತ್ತಿಗೆ ಭಾಗ, ಎದೆ ಭಾಗ ಹಾಗೂ ತೊಡೆಗೆ ಭಾರಿ ಗಾಯ ಆಗಿರ್ತದೆ. ಆರೋಪಿ ಪತ್ತೆಗೆ, ಆರೋಪಿ ಯಾರು ಇದ್ದಾನೆ, ಆರೋಪಿ ಪತ್ತೆಗೆ ಟೀಮ್ನ ಮಾಡಲಾಗಿದೆ. ಆಮೇಲೆ ಈ ಕೊಲೆಗೆ ಮೂಲ ಉದ್ದೇಶ, ಮೂಲ ಕಾರಣ ಇದು ಮೃತನಿಗೆ ಆರೋಪಿಯ ಹೆಂಡತಿಯೊಟ್ಟಿಗೆ ಅಕ್ರಮ ಸಂಬಂಧ ಇತ್ತು ಅಂತ ಹೇಳಿಬಿಟ್ಟು ಒಂದು ವರ್ಷದ ಹಿಂದೆ ಗಲಾಟೆ ಆಗಿರ್ತದೆ. ಗಲಾಟೆ ಆಗಿ ಮತ್ತು ಗುರು ಹಿರಿಯರ ಮುಂದೆ ಅದು ರಾಜಿ ಸಂಧಾನನೂ ಆಗಿರ್ತದೆ. ಬಟ್ ಇದೇ ಒಂದು ಉದ್ದೇಶ ಇಟ್ಕೊಂಡು ಆರೋಪಿಯು ಮೃತನಿಗೆ ಕೊಲೆ ಮಾಡಿರ್ತಾನೆ. ಆರೋಪಿ ಪತ್ತೆಗೆ ಈಗಾಗಲೇ ಟೀಮನ್ನು ಮಾಡಲಾಗಿದೆ. ಶೀಘ್ರದಲ್ಲೇ ಆರೋಪಿಯನ್ನು ಪತ್ತೆ ಮಾಡಲಾಗುವುದು.
ಮೇಡಮ್, ಸ್ಥಳದಲ್ಲಿ ಮಾರಕಾಸ್ತ್ರಗಳೇನೋ ಸಿಕ್ಕಿದೆ, ಲಾಂಗು ಮಚ್ಚ ಏನೋ ಸಿಕ್ಕಿದೆ ಸ್ಪಾಟ್ ತಲವಾರ್?
ಸ್ಪಾಟಲ್ಲಿ ಒಂದು ಸಿಕ್ಕಿದೆ. ಮತ್ತು ಅದು ಇನ್ನೂ ಆರೋಪಿ ಪತ್ತೆ ಆದ ಕೂಡಲೇ ಅದರ ಬಗ್ಗೆ ತನಿಖೆ ಮಾಡ್ತೀವಿ.
ಇವು ಆರೋಪಿ ಮತ್ತು ಇದು ಮರ್ಡರ್ ಆದವನು ಒಂದೇ ಕಾಲೋನಿನ ಅಥವಾ ಎಲ್ಲಿ ಅವನು?
ಅದೇ ಒಂದೇ ಊರಿನವರು, ಶಾಬಾದವರು.
ಹಾಂ, ಸೊ ಈ ಹಿಂದೆ ಏನೋ ಇನ್ಸಿಡೆಂಟ್ ಆಗಿತ್ತಲ್ಲ, ಅವಾಗ ಏನಾದರೂ FIR ಆಗಿತ್ತು?
ಇಲ್ಲ, ಆ ಥರದ್ದೆಲ್ಲ ಏನಾಗಿಲ್ಲ. ಇದೇ ಫಸ್ಟ್ ಟೈಮ್. ಅಂದರೆ ನಮಗೆ ಯಾವುದು ಇದರ ಬಗ್ಗೆ ಮಾಹಿತಿ ಇದ್ದಿಲ್ಲ. ಈ ಥರ ರಾಜಿ ಸಂಧಾನ ಮಾಡಿರೋದೆಲ್ಲ ಏನು ಮಾಹಿತಿ ಇಲ್ಲ.
ಹಾಂ, ಅಂದರೆ ನಿನ್ನೆ ಪ್ಲ್ಯಾನ್ ಮಾಡ್ಕೊಂಡು ಒಬ್ಬರೇ ಮಾಡಿದಾರ ಅಥವಾ ಇನ್ನೂ?
ಅದು ಈಗ ಅದೇ ಪತ್ತೆ ಮಾಡ್ತಾ ಇದ್ದೀವಿ, ಶೀಘ್ರದಲ್ಲೇ ಪತ್ತೆ ಆಗ್ತದೆ.
ಏನು ಹಿನ್ನೆಲೆ ಮೇಡಮ್? ಕೊಲೆ ಆರೋಪಿ ಹಿನ್ನೆಲೆ ಏನು? ಏನು ಕೆಲಸ ಮಾಡ್ತಾನೆ ಆರೋಪಿ?
ಇದು ಆರೋಪಿ ಆಟೋ ಡ್ರೈವರ್. ಇಲ್ಲಿ ಇದು ಫ್ಲವರ್ ಮಾರ್ಕೆಟ್, ಫ್ರೂಟ್ ಮಾರ್ಕೆಟ್ ಅಂತ ಹೇಳಿದೆಲ್ಲ ಬೆಳಗಾಂ ಸಿಟಿಲಿ, ಅಲ್ಲಿ ಅವರು ಆಟೋ ರಿಕ್ಷಾ ಡ್ರೈವರ್.
ಹಾಂ.
ಈ ಹಿಂದೆ ಏನಾದರೂ ಕ್ರೈಮ್ ಇನ್ಸಿಡೆಂಟ್ ಏನಾದ್ರು?
ಇಲ್ಲ, ಆ ಥರದ್ದು ಏನೂ ಇಲ್ಲ.
ಮತ್ತು ಸತ್ತವ್ರು ಎಲ್ಲಿ?
ಸತ್ತೋರು ಇದು ಪ್ರೈವೇಟ್ ಕಾಲೇಜಲ್ಲಿ ಲೈಬ್ರರಿ ಕ್ಲರ್ಕ್ ಆಗಿದ್ದಾರೆ.
ಓಕೆ.
ಆಯಿತು, thank you. ನಾನು ನಿಮಗೆ ಸತಾಯಿಸಿಲ್ಲಲ್ಲ.